ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಎನ್‌ಎಸ್‌ಒ ವತಿಯಿಂದ ಬೆಂಗಳೂರಿನ ಕೇಂದ್ರೀಯ ಸದನದ ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಆಚರಿಸಲಾಯಿತು. ಎನ್‌ಎಸ್‌ಒ ಮಂತ್ರಾಲಯದ ನೂರಾರು ಸಿಬ್ಬಂದಿ ಕ್ರಿಕೆಟ್ ಮತ್ತಿತರ ಹೊರಾಂಗಣ ಕ್ರೀಡೆಗಳಲ್ಲಿ ಪಾಲ್ಗೊಂಡರು.
By that, we have promised ourselves that we will devote some time on a daily basis for sports and physical
ಬಳಿಕ ದೂರದರ್ಶನದೊಂದಿಗೆ NSO ಉಪಮಹಾನಿರ್ದೇಶಕ ಸಜಿದ್ George, ಕ್ರೀಡಾ ದಿನದ ಅಂಗವಾಗಿ ನಿನ್ನೆ ಒಳಾಂಗಣ ಕ್ರೀಡೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಹೊರಾಂಗಣ ಕ್ರೀಡಾ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
and also our neighbors to be physically fit. It, yesterday, we had all indoor sports activities, which included table tennis, chess, caroms, and many other games. Today, we are having outdoor activities, sports activities.
ಹಾಗೂ ಈಗ ಇವತ್ತು
ಎನ್‌ಎಸ್‌ಒ ವಿಭಾಗದ ಮತ್ತೋರ್ವ ಮಹಾನಿರ್ದೇಶಕ ಮನೋಹರ್, ಕೇಂದ್ರ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ಹಾಕಿ ದಂತಕತೆ ಮೇಜರ್ ಧ್ಯಾನ್ಚಂದ್ ಅವರ ಜನ್ಮದಿನ ಆಗಸ್ಟ್ ಇಪ್ಪತ್ತೊಂಬತ್ತನ್ನು ಕ್ರೀಡಾ ದಿನವಾಗಿ ಆಚರಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಬಾ ಇದು ಮೇಜರ್ ಧ್ಯಾನ್ ಚಂದ್ ಅವರ ಹುಟ್ಟು ದಿನದ ಸ್ಮಾರಕವಾಗಿ ಈ ದಿನ ಅಂದರೆ ರಾಷ್ಟ್ರೀಯ ಕ್ರೀಡಾ ದಿನ ಎಂದು ಆಚರಿಸುತ್ತಿದ್ದೇವೆ.